ಹಾ ಹೇಳಿ.
ಇಲ್ಲಿ ಹತ್ರ ಮಂದ್ ಸೋಮವಾರ ಒಂದ್ ನಾಯಿ ಸಾಕ್ಬಿಟ್ಟವ್ರ ನಾಗರಾಜ, ಏನ್ ಒಳ್ಳೆ ಸಿಂಹ ಇದ್ದಂಗದ.
ಹಾ ಹಾ.
ಈಗ 25 ಜನಕ್ ಕಚ್ಚದ.
ಅಯ್ಯಯ್ಯೋ.
ಯಾರ್ ಹೋದ್ರು ಬಿಡೋಲ್ದು.
ವಾ.
ಆ ಮನಿ ಕಂದು ಹೋಗಿ ಮೀನ್ ತತ್ತಿನ ಹಿಡ್ದು ಕಂಡ್ ಕಂಡನೆ ಕಿತ್ತಾಕುತ್ತೆ. ಈಗ ಕಚ್ಚಿಸ್ಕೊಂಡವ್ರು ನಮಗ್ ಬಂದ್ ಹೇಳ್ತಾರ, ಬೇರೆಯವ್ರು ಏನು ರೆಸ್ಪಾನ್ಸ್ ಮಾಡೋದು.
ಹಾ ಹಾ.
ಅದಕ್ ನಾನಂದಿ ಈಗ ಸಂದಲ್ ಒಬ್ರಿಗೆ ನನಗ್ ಬಂದ್ ಒಪ್ಪಿಸ್ತಿದಾರಿ ಎಲ್ಲ ಕಲ್ ತಕ ಹೊಡೆದ್ಬಿಟ್ಟು ಹೋಗ್ರಿ, ನೀವು ಗಂಡ್ಸರ್ ಕರ್ಕ ಬಂದು ನಿಮ್ ಹಟ್ಟಿಲಿ ಗಂಡ್ಸ್ರವ್ರಲ್ಲ ಅವ್ರ ಕೈಲಿ ಹೊಡಿಸ್ರಿ.
ಹ್ಮ್ ಹ್ಮ್. ಹ್ಮ್.
ನನ್ಗೆ ಹೇಳಿದ್ರೆ ನಮ್ಮ ಹಟ್ಟಿಲಿ ಯಾವ ಗಂಡ್ಸ್ರು ಇದಾರ ಹೊಡಿಕ ಗಂಡ ಮಕ್ಳ ಇದಾರ, ಇಲ್ಲ ಹೊಡಿಲಿಲ್ಲ ಅಂತಂದ್ರೆ ಏನಾರ ಯಾರ್ಗಾರ ಹೇಳ್ರಿ ಅಂದ್ರ ಆ ಸೋಮನ್ಗ ಹುಡ್ಗ ಹತ್ರ ಮನ್ಸ ನಂಜು ಇವ ಮರ ಕುಯ್ಕ್ ಹೋಯ್ತಾನಲ್ಲ ರವಿ, ಅವ್ನ್ ಹೇಳದ್ನ ಏನ ಮರ ನಾ ನಾಯಿ ಮಡಿಕ ಕೂತಿದ್ದೆ ತಕೋಗ್ ಬಿಟ್ಬಿಡಕಿಲ್ವಾ ಹಿಂಗ್ ಕಚ್ಚುತ್ತಲ್ಲ ಅಂದ್ರ ನಿಮ್ಮ ಹಟ್ಟಿಗ್ ಬಂದ್ ನಿಮ್ ಮೈಕ್ಳು ಕಚ್ಚಿದ್ದ ಅಂತ.
ಹೌದು. ಹ್ಮ್.
ನಾವ್ ಬಿಡ್ತಾನೆ ಇಲ್ಲ.
ಹಂಗನಕದ ಹಂಗನಕದ.
ಬಿಡ್ತಾನೆ ಇಲ್ಲ. ಚೀಟಿ ದಿನಾನು ಕಚ್ಚದ, ಅವ್ರ ಸಾವಿನ ದಿನಾನು ಕಚ್ಚದ, ಅವ್ರ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನಾಯಿ ಮೇಲೆ.
ಹಾ. ಕಟ್ಟಾಕ್ತಿಲ್ವಾ?
ಕಟ್ಟಾಕಿಲ್ಲ, ಬಿಟ್ಬಿಟ್ಟವ್ರ ಬೀದಿ ನಾಯಿ ತರ ಅದ.
ವಾ, ಯಾಕೆ
ಆ ಕಚ್ಲಿ ಹಿಂಗ ಜನಕ್ಕೆ ಅಂತ
ಹಂಗ ಕಚ್ಚಂಗಿಲ್ಲ ಅದು?
ಹಂಗ್ ಕಚ್ಚುವಂಗಿಲ್ಲ ಅಂತ ಅವ್ರಿಗೆ ಗೊತ್ತಿಲ್ಲ. ಹೇಳಿದ್ರು ಅವ್ರಿಗೂ ರೆಸ್ಪಾನ್ಸ್ ಮಾಡೋದಿಲ್ಲ. ಬೇಕಾದ್ರೆ ನೀವು ಕಚ್ಕ ಸಾಯ ಒರ್ಸ್ಕರಿ, ನಮಗ್ ಗೊತ್ತಿಲ್ಲ ಅದು, ನಾವ್ ಯಾಕೆ ಬಿಡ್ದ ಹಂಗ ಹಿಂಗೆ ಅಂತಾರ.
ಹಾ ಹಾ ಹಾ.
ಅದಕ್ಕೆ ನಿನ್ಗೊಂದ್ ಹೇಳ್ಬಿಟ್ಟು ಬೆಳಗ್ಗೆ ನ್ಯೂಸ್ ನೋಡ್ದಿ ಹುಡ್ಗ ಯಾರೋ ಮುದ್ದನ್ ಮಗ.
ಹ್ಮ್. ಹಾ, ಅದೇ ಮುದ್ದನ್ ಮಗ.
ಹಾ, ನೀನ್ ಅಂದಿಕ್ ತ್ರೀಕ ಮಾತಾಡೋ, ಯಾಕೋ ಇಷ್ಟು ರಾಸಾಗಿ ಮಾತಾಡೋ ಅಂತಿದ್ಯಲ್ಲ, ನೋಡ್ದಿ ಅದ ನ್ಯೂಸ?
ಹಾ.
ನಾಯಿ ಕಚ್ಬಿಟ್ಟಿದ್ದ ಅವನ್ಗೂ.
ಅವನು ನಾಯಿ ಕಚ್ಬಿಡದೆ.
ಮತ್ ಇದ್ ಏನ್ ಮಾಡೋದು ಈಗ ನಾಗರಾಜ? ಅದಕ್ಕೆ ನಿಂಗ್ ಒಂದ್ ಸುದ್ದಿ ಮಾಡ್ಬಿಟ್ಟು ಯಾರ್ಗಾರ ಹೇಳ್ಬಿಟ್ಟು ಅದು ಏನಾರ ಅಂತ ಇದ್ ಮಾಡಮ್ಮ.
ಹಾ ಅಕ್ಕ. ಈಗ ಎಲ್ಲ ಪುರಸಭೆಯವ್ರಿಗೆ ಹೇಳಿದ್ರೆ ಅವರೇ ತಗೊಂಡೋಗಿ ಬಿಟ್ಬಿಡ್ತಾರೆ ಎಲ್ಲ ಒಂದ್ ಕಡೆ.
ಹಾ ಹಾ, ಅದಕ್ಕೆ ಹೇಳಮ್ಮ ನೀನು ಸಾಥ್ ಕೊಡು ನಮ್ಗೆ.
ಹಾ ಅಕ್ಕ, ಇದು ಆಡಿಯೋನ ಸುದ್ದಿ ಮಾಡ್ತೀನಿ, ನೀವು ಮಾತಾಡ್ತಿರೋದನ್ನ ಸುದ್ದಿ ಮಾಡ್ತೀನಿ ಒಂದು.
ಹಾ
ಇಷ್ಟು ವಿಚಾರನ ತಾವು ಮಾತಾಡಿರೋದೆಲ್ಲ ಸುದ್ದಿ ಮಾಡಿ ಪುರಸಭೆಯವ್ರಿಗೆ ಮತ್ತೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ.
ಹಾ, ನೀವು ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಈ ರಾಜು ಅವನಲ್ಲ ನಮ್ ರಾಜು, ದೊಡ್ಡರಾಮಣ್ಣನ ಮೊಮ್ಮಗ ರಾಜು, ಅದೇ ಅವರು ಅವತ್ತು ಮಾಂದಾರಿ ನಾಗರಾಜ ಅಂತ ಎಲ್ಲ ಅವರೆಲ್ಲ ಸೇರಿ ಅದೇನೇನೋ ಔಷಧಿನೂ ಹಾಕಿ ಕಲ್ಸ್ ಮಡ್ಕಿದ್ರು.
ಹ್ಮ್. ಹ್ಮ್. ಹ್ಮ್.
ಅದ ತಿನ್ನಿಲ್ಲ ಅದು.
ಹಾ ಹಾ ಹಾ.
ನೋಡ್ಕೊಬಿಟ್ಟು ಬಜಾಯಿಸ್ಕೊಬಿಡ್ತು.
ಹಾ ಹಾ.
ಅವತ್ ನೋಡಿದ್ರೆ 25 ಜನ ಕಚ್ಚದ ಪಾಪ. ಜಾಡ್ಮಾರಿ ನಾಗರಾಜ ಅವ್ನ್ ಪಾಡ್ಕ ಅವ್ನ್ ಕೆಲ್ಸ ಮಾಡ್ಕೊಯ್ತಾನ, ಹಾಕಂದ್ ಹಿಡ್ದು ಬಿಡ್ತು.
ಅಯ್ಯಯ್ಯೋ. ಹಾ
ಅಕ್ಕ ಕಚ್ಬಿಡ್ತು ಕಚ್ಬಿಡ್ತು ಅನ್ನ ನಾವ್ ಓಡ್ ಬಂದ್ ಒದ್ಗಿಸ್ತಿ ಎದ್ಬಿಡ್ತು.
ಹಾ ಹಾ.
ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡ್ರು ಅವ ಫುಲ್ ಎಣ್ಣೆ ಹೊಡೆದ್ಬಿಟ್ಟವನೆ.
ಅಯ್ಯಯ್ಯೋ.
ಹಾ, ಮೊನ್ನೆ ಇನ್ನು ಒಬ್ರಿಗಿಬ್ರು ಕಚ್ಚತಕ್ಕ ನಾಗರಾಜ.
ಹ್ಮ್ ಹ್ಮ್. ಹ್ಮ್.
ಹಾ, ಏನ್ ಮಾಡಿದ್ರು ಬಿಡ್ತಾ ಇಲ್ಲ. ಹೇಳಿದ್ರೆ ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಈಗ ನಮ್ಮ ಮನೇಲಿ ಏನ್ ಗಂಡ್ಸ್ರಿದಾರ ಒಡ ಸಾಯಿಸ್ಮ ಅನ್ನೋಕೆ.
ಹ್ಮ್ ಹ್ಮ್. ಅಲ್ಲ, ಅವ್ರು ಸಾಕಿರೋರು ಕಟ್ಟಾಕೊಂಬೇಕು.
ಈಗ ಅದೇ ಹುಡುಗ ಹೇಳ್ತಾ 6 ಗಂಟೆಲಿ ತಗೊಂಡ್ ಬಿಟ್ಬಿಡು ಸೋಮ, ಯಾಕೆ ಹಿಂಗ್ ಸಾಕ ಮಡಿಕ ಕೂತಿದ್ದೆ ಅಂದ್ರೆ ನಿಮ್ ಮಟ್ಟಿ ತಕ್ ಬಂದ್ ನಿಮ್ ಮೈಕಲ್ ಕಚ್ಚ ಅನ್ನ.
ಹ್ಮ್. ಅಲ್ಲ, ಕಚ್ಚಿರೋ ಕಂಪ್ಲೇಂಟ್ ಕೊಟ್ರೆ ಇವರು ಕಂಪ್ಲೇಂಟ್ ಈಗ ಸಂಬಂಧಪಟ್ಟಂಗೆ ಓಡಾಡ್ಬೇಕಾಗ್ತಿರಲ್ಲ ಅವಾಗ.
ಕಚ್ಚಿರೋರ್ ಕೊಡ್ಬೇಕು. ಈಗ ಅವ್ರು ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಈಗ ನಾನು ಇಲ್ಲಿ ದಿನ ನಂದಂಟ್ ಈಗ ಓಡ್ ಹೋಯ್ತಾ ಇರ್ತಾರಲ್ಲ ರೋಡಲ್ಲಿ, ಈಚ್ ಕೂತ್ಕೊಂಡ್ ಅಲ್ಲಿ ಇಲ್ಲಿ ಮಾತಾಡ್ತಾ ಇರ್ತೀನಲ್ಲ, ಒದ್ಗಿಸ್ಕೊ ಓಡ್ ಬಂದ್ಬಿಡುತ್ತೆ.
ಹ್ಮ್. ಅಯ್ಯಯ್ಯೋ.
ನಾವ್ ಹೋದಾಗ ಬಿಟ್ಬಿಡುತ್ತೆ. ಈಗ ಆಲಪುರ ಅಣ್ಣ ವಾಕ್ ಮಾಡ್ಕೊಂಡ್ ಮನೆಗ್ ಹೋಯ್ತಾನ, ಒದ್ಗಿಸ್ಕೊ ಹೊಂಟಾಯ್ತು. ಅಣ್ಣ ಇಲ್ಲಿಂದ ಒದ್ಗಿಸ್ಕೊಂಡ ಕರೆಂಟ್ ಬೇರೆ ಇಲ್ಲ. ಆಮೇಲೆ ಹತ್ಬಿಟ್ಟು ನಮ್ಮ ಯಾಕ ನೋಡಿ ಇಲ್ಲಿ ಬಂದ್ ಮನ್ಗದೆ ಮನ್ಗದೆ ಗೊತ್ತಾದ ಒಳಗ್ ಟಗರಿದ್ದಂಗದೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ
ಹಾ,
ಇಲ್ಲ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಪುರಸಭಾ ಅಧಿಕಾರಿಗಳಿಗೆ ವಿಷಯ ತಿಳಿಸ್ತೀನಿ, ಹೆಲ್ತ್ ಇನ್ಸ್ಪೆಕ್ಟರ್ಗೆ.
ಹಾ
ಇದನ್ನ ಆಡಿಯೋನ ಕಳ್ಸ್ಕೊಡ್ತೀನಿ ಅವ್ರಿಗೆ.
ಕಳ್ಸ್ಕೊಡು.
ಅದು ನಾಯಿ ಹಿಡಿದು ಎಲ್ಲ ಒಂದ್ ಕಡೆ ಕಾಡ್ ಕಡೆ ಬಿಟ್ಬಿಡಿ.
ನೀರಾವರಿ ಆಫೀಸ್ ಅಂತ ಈ ಅಡ್ರೆಸ್ ಎಲ್ಲ ಗೊತ್ತಲ್ಲ ನಿನ್ಗೆ?
ಹಾ, ಹೌದೌದು.
ಹಾ,
ಹಂಗಾಗಿ ತ್ಯಾಗರಾಜ ಮೊಹಲ್ಲಾದಲ್ಲಿ
26 ಜನ ಕಚ್ಚೋದ ಈಗ. ಒಬ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಬಂದ್ ಬಂದ್ ನಮ್ಗ್ ಒಪ್ಪಿಸ್ತಾರೆ. ನಾವ್ ಎದುರುಗಾಗಿಲ್ಲ ಇಲ್ಲಿ.
ಹ್ಮ್ ಹ್ಮ್
ಏನ್ ಮಾಡೋದು ಈಗ ಅದಕ್ಕ?
ಆಯ್ತು ಅಕ್ಕ, ನಾನು ಸುದ್ದಿ ಮಾಡ್ತೀನಿ, ಈಗಲೇ ಕಳಿಸ್ತೀನಿ ಸಂಬಂಧಪಟ್ಟಂತವ್ರಿಗೆ.
ಹಾ ಸರಿ ಕಪ್ಪ, ಆಯ್ತು. ಅದಕ್ಕೆ ನಾನು ಇಲ್ಲಿ ಸೇತಣ್ಣವ್ರು ನಮ್ಮ ಪ್ರಕಾಶ ಎಲ್ಲ ಕೂತಿದ್ನು. ಯಾವಾಗ ಈಗ ಅಣ್ಣನ್ ಒದಗಿಸ್ಕೋಯ್ತು ಇದು ಯಾಕ ಕಾಣಿ ನಾಗರಾಜನ್ ಸುದ್ದಿ ಮಾಡ್ಬಿಟ್ಟು ಒಂದ್ ಫೋನ್ ಮಾಡಿ ಹೇಳ್ಬಿಟ್ಟು ಇದು ಏನಾದ್ರು ಒಂದ್ ಡಿಸೈಡ್ ಮಾಡ್ಬೇಕು. ದಿನನಿತ್ಯ ಅವ್ನ್ ನ್ಯೂಸ್ ನೋಡ್ತಾ ಇರ್ತೀನಿ ನಾನು.
ಮಕ್ಳಿಗೆ ಏನಾರ ಕಚ್ಬಿಟ್ರೆ ಸ್ಕೂಲ್ಗೆ ಹೋಗೋ ಮಕ್ಳಿಗೆ.
ಒಂದ್ ಹುಡುಗಿ ಕಾಲೇಜ್ ಹೋಯ್ತಿದ್ದ ಹುಡುಗಿಗೆ 3 ಸತ್ ಕಿತ್ಬಿಟ್ಟು ನಮ್ ರಾಜನ ಕರ್ಕೊಂಡ್ ಗೌರ್ಮೆಂಟ್ ಆಸ್ಪತ್ರೆ ಕರ್ಕೋಗಿ ಇಂಜೆಕ್ಷನ್ ಮಾಡಿಸ್ಬಿಟ್ಟು ಅವ್ರ ಅಪ್ಪ ಅಮ್ಮನ ಫೋನ್ ಮಾಡಿ ಆಧಾರ್ ಕಾರ್ಡ್ ತಕೊಬರ್ರಿ ಅಂತ ಆಮೇಲೆ ಬಂದಿರೋದವನು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹಾಸ್ಪಿಟ್ಲ್ ಕರ್ಸಿರೋದವ್ರು.
ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಒಂದೊಂದ್ಸರಿ TT ಖಾಲಿ ಆಗ್ಬಿಟ್ಟಿದ್ರೆ ಮೈಸೂರಿಗೆ ಹೋಗ್ಬೇಕಾಯ್ತದೆ ಆಮೇಲೆ. ಅದೊಂದ್ ಹಿಂಸೆ. ಹಾಗಾಗಿ ಇಲ್ಲ, ಇದನ್ನ ಸುದ್ದಿ ಮಾಡ್ತೀನಿ ಅಕ್ಕ. ಆಯ್ತಕ್ಕ.
ಅದಕ್ಕೆ ನಿಮ್ಗೆ ಹೇಳ್ಮ ಅನ್ಬಿಟ್ಟು ಹೇಳ್ತೀನಿ ನಾಗರಾಜ್.
ಸರಿ ಸರಿ ಅಕ್ಕ, ಆಯ್ತು.
ಸರಿ.
ಅದು ನಾಯ್ದೊಂದು ಫೋಟೋ ಇದ್ರೆ ಕಳ್ಸ್ಕೊಡಿ ನಂಗೆ.